ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೆಲವು ಗಾದೆಗಳನ್ನು ತಿಳ್ಕೊಳ್ಳೋಣ. ಎಷ್ಟು ಗಾದೆಗಳು ಇದ್ದಾವೆ ಅಂತಂದರೆ ನಾವು ಎಷ್ಟು ತಿಳ್ಕೊಂಡ್ರು ಇನ್ನೂ ಒಂದಷ್ಟು ಮಿಕ್ಕೋಗಿರುತ್ತೆ, ಅಷ್ಟು ಇದ್ದೇ ಇರುತ್ತೆ ಯಾವಾಗಲೂ ತಿಳ್ಕೊಳ್ಳೋ ಅಂಥದ್ದು. ಯಾವುದೇ ವಿಷಯ ಆಗಲಿ, ಅದು ಎಸ್ಪೆಷಲಿ ಗಾದೆಗಳು ಅಂತಂದರೆ ಎಷ್ಟು ಮಾಡಿದ್ರು ಅಷ್ಟು ಬರ್ತಾನೆ ಇರುತ್ತೆ. ಮೊದಲನೆಯ ಗಾದೆ, ಬೆಟ್ಟಕ್ಕೆ ಕಲ್ಲು ಹೊತ್ತ ಹಾಗೆ ಅಂತಂದರೆ, ಒಂದು ಬೆಟ್ಟದಲ್ಲಿ ಕಲ್ಲುಗಳೇ ತುಂಬಿಕೊಂಡಿರುತ್ತೆ, ಅದಕ್ಕೆ ಮತ್ತೆ ಕಲ್ಲು ಹೊತ್ಕೊಂಡೋದ್ರೆ ಏನು ಪ್ರಯೋಜನ ಅಲ್ವಾ? ಮೂರ್ಖತ್ವ ಅಂತಲೇ ಹೇಳ್ಬೋದು. ಇದರ ಅರ್ಥ ಏನು ಅಂದರೆ, ಯಾವ ಕೆಲಸ ಮಾಡಿದ್ರೆ ಏನು ಪ್ರಯೋಜನ ಇರೋದಿಲ್ವೋ ಅಂಥ ಕೆಲಸವನ್ನು ಮಾಡಬಾರ್ದು ಅಂತ. ಈಗ ಮುಂದಿನ ಗಾದೆ ಯಾವುದು ಅಂತ ನೋಡೋಣವಾ? ಮಣ್ಣಿನಿಂದ ಮಣ್ಣಿಗೆ. ಮಣ್ಣಿನಿಂದ ಮಣ್ಣಿಗೆ ಅಂತಂದರೆ ಹುಟ್ಟಿರುವವನು ಮತ್ತೆ ಮಣ್ಣಿಗೆ ಹೋಗಬೇಕು, ಅಂದರೆ ಭೂಮಿಯೊಳಕ್ಕೆ ಉಳ್ತೀವಲ್ವ, ಭೂಮಿಯಲ್ಲಿ ಒಂದಾಗಲೇಬೇಕು ಅಂತ ಅದೇ ಅರ್ಥ ಬರುವಂಥದ್ದು. ಅಳಿಯುವುದೇ ಕಾಯ, ಉಳಿಯುವುದೇ ಕೀರ್ತಿ. ಇದರ ಅರ್ಥ ಏನು ಅಂದರೆ, ಯಾವುದು ಉಳಿಯುವುದಿಲ್ಲವೋ ಅದು ನಮ್ಮ ಶರೀರ. ಕಾಯ ಅಂದರೆ ಶರೀರ, ಉಳಿಯುವುದೇ ಕೀರ್ತಿ. ಯಾವುದು ಯಾವಾಗಲೂ ಉಳಿಯುತ್ತೆ ಅಂದರೆ ನಾವು ಏನು ಸಾಧನೆ ಮಾಡಿರ್ತೀವೋ ಆ ಕೀರ್ತಿ ಮಾತ್ರ ನಮ್ಮೊಂದಿಗೆ ಉಳಿಯುತ್ತೆ. ನಮ್ಮ ಶರೀರ ಅನ್ನುವುದು ಮಣ್ಣಿನಲ್ಲಿ ಮಣ್ಣಿಗೆ ಬೆರ್ತು ಹೋಗುತ್ತೆ. ಈಗ ಮುಂದಿನ ಗಾದೆ ಯಾವುದು ಅಂದರೆ, ಹಣ್ಣು ತಿಂದೋನು ನುಣಿಚಿಕೊಂಡ, ಸಿಪ್ಪೆ ತಿಂದೋನು ಸಿಕ್ಕಾಕ್ಕೊಂಡ. ಹೌದಲ್ವಾ? ಯಾರು ಎಷ್ಟೊಂದು ತುಂಬ ಬುದ್ಧಿವಂತರಿರ್ತಾರೆ, ಅವರು ಮಾಡಿರೋ ತಪ್ಪನ್ನು ಬೇರೆಯವರ ಮೂತಿಗೆ ಬಳ್ದ್ಬಿಟ್ಟು ಹೊಟ್ಟೋಗ್ತಾರೆ. ಇದಕ್ಕೆ ಪಂಚತಂತ್ರದಲ್ಲೂ ತುಂಬ ಕಥೆಗಳಿದ್ದಾವೆ, ನಾವೆಲ್ಲ ಓದೇ ಇರ್ತೀವಿ ಅವುಗಳನ್ನೆಲ್ಲ. ಇನ್ನು ಮುಂದಿನ ಗಾದೆ ಯಾವುದು ಅಂತ ನೋಡೋಣ. ರಾವಣನ ಮಾತಿಗೆ ಮನಸೋತವ ರಾಮನ ಮಾತಿಗೆ ಜಾಣನಾಗುವನೇ? ಇಲ್ಲಿ ರಾವಣ ಅನ್ನೋದು ಕೆಟ್ಟದ್ದಕ್ಕೆ ಸಂಕೇತವಾಗಿದೆ. ರಾವಣನ ಮಾತನ್ನು ಕೇಳಿಸಿಕೊಂಡು ಮನಸೋತವ, ಅವನು ಒಪ್ಕೊಂಡಿರೋ ಅಂಥವನು. ಈ ರಾಮನ ಮಾತಿಗೆ ಅಂದರೆ ಒಳ್ಳೆಯವರ ಮಾತಿಗೆ ಅವನು ಜಾಣನಾಗೋದಕ್ಕೆ ಸಾಧ್ಯನಾ? ಒಳ್ಳೆ ಮಾತು ರುಚಿಸೋದಿಲ್ಲ, ಕೆಟ್ಟ ಮಾತೇ ಅವ್ರಿಗಿಷ್ಟ ಆಗತ್ತೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ. Thank you, bye.